ನಮಸ್ಕಾರ ಮಾಮವ್ರ, ಆರಾಮ ಎಲ್ಲಾರು?
ತಂಡ ಐತೈತೆ.
ಹಾ, ತಂಡಿ ಎಲ್ಲಾರಿಗೂ ಹದತ್ ಮಾಮ. ಈ ತಂಡಿ ಬಗ್ಗೆ ಒಂದು ಮಾತಿತ್ತು ಕರೆ, ಬೇಡ ಮಾಯಕ್ ಐತಿ, ಬಾಯಿ ಸುದ್ದಿಲ್ಲ ನಂಗೆ. ಸುಮ್ಮ ಯಾಕೆ ಬೇಡ, ಮತ್ತೇನು ಅವಘಡ ಆಕ್ಕವು. ಫಸ್ಟ್ ಆಫ್ ಆಲ್ ರಮೇಶನ ಹರಿಜನವ್ರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನ. ದೇವರು ನಿಮಗೆಲ್ಲ ಕನಸುಗಳು ಈಡೇರಿಸಲಿ, ಏನೇನು ಅದಾವ ಎಲ್ಲ ಯಾಕದಾಗ ಸುದ್ದಾಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ.
ಇನ್ನೊಂದ್ ನಾಲ್ಕು ಮಕ್ಕಳಾಗ್ಲಿ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಳು ಭಾಳ ಬಿರ್ಗಡ್ಡಿ ಕಾರ್ಯಕ್ರಮ ಭಾಳ ಸಲ ನನಗೆ ಕೇಳಿದಾಗ ಬಾಗಲಕೋಟೆ ಬಿಜಾಪುರ ಬುಕ್ ಆಗಿ ಏನೇನೋ ಮಿಸ್ ಆಗಿತ್ತು. ಬಟ್ ಬಿರ್ಗಡ್ಡಿ ಅಂದ ತಕ್ಷಣ ನನಗೆ ಏನು ಫ್ಲ್ಯಾಶ್ ಆಯ್ತು, ನೀನ ಎಲ್ಲಿ ಹೋಗಿದ್ದೇನು? ಹಾಂ, ಗಿಡ ಏರ್ಸಾಕ ನಿಲ್ಲ, ಪೂರಾ ಮಾತಾಡ್ತೀನಿ ತಡಿ.
ಪ್ಯಾಂಟ್ ಹರಿದಿತ್ತ.
ಇಲ್ಲಿ ಹಿಂಗೆ ಯಾಕೆ ಮಾಡಾಕ್ತಿ? ನಿನಗೆ ವಯಸ್ಸು ಐತಪ್ಪ ಈಗ.
ಹೌದು.
ಹೇಳ್ತೀನಿ ತಡಿ, ಅದನ್ನ ಹೇಳ್ತನು. ಬೀರ್ಗಡ್ಡಿ ಅಂದ ಬಳಕ ಭಾಳ ಸಲ ತೆಪ್ಸ್ಕೊಂಡಿನಿ. ಬಟ್ ರಮೇಶ್ ಅನ್ನವ್ರ ಅವ ನಮಗೆ ಬಂದ ಬಳಕ ಬಿರ್ಗಡ್ಡಿ ಅಂದ ಬಳಕ ಯಾಕೆ ಖುಷಿ ಆತಪ್ಪ ಅಂದ್ರೆ, ಎರಡು ಸಾವಿರ ನಾಲ್ಕರಾಗ ನೀ ಇದ್ದಿಲ್ಲ ಆಮೇಲೆ ಹುಳಿ ಮೂವತ್ತೇಳು ಮುಗಿದು ಮೂವತ್ತೆಂಟು ಚಲೋ ಆಗ್ಯಾವ ಅಮ್ಮಮ್ಮ.
ನೀರ್ ತರದ ಅರ್ಧ ಹಾಳ.
ಎರಡು ಸಾವಿರ ನಾಲ್ಕರಾಗ ಇಲ್ಲಿ ಎರಡು ಮೂರು ಬಿಲ್ಡಿಂಗ್ ಸೆಂಟ್ರಿಂಗ್ ಕೆಲ್ಸಕ್ಕೆ ಬರ್ತೀನಿ ಇಲ್ಲಿ ಪೋಸ್ಟ್ಮನ್ ಅವ್ರದ್ದು ಕರ್ನಾರ. ಸೊ ಅವಾಗ ಎಷ್ಟು ಬಸ್ ಸ್ಟ್ಯಾಂಡ್ದಾಗ ಮನಿ ಇದ್ದಿರ್ಕಿಲ್ಲ, ಜೀಪ್ಗಳು ಭಾಳ ಇದ್ವು ಆ ಟೈಮ್, ಬಸ್ ಕಡಿಮೆ, ಜೀಪ್ಗಳು ಭಾಳ ಇದ್ವು.
ಹೌದೌದು.
ಹಾಂ, ಆಮೇಲೆ ಕುಲ್ಕು ಕುರ್ಕುರೆ ಮಾರುತ್ನಾಗು ಹಿಂಗೆ ಫ್ಯಾಕ್ಟ್ರಿ ಸೈಡ್ ಸೈಡ್ ಮತ್ತು ಲಾಸ್ಟಿಗೆ ಎಲ್ಲ ನಾಲ್ಕು ಅಂಗಡಿ ಹಾಕಿ ಕುರ್ಕುರೆ ಅಂಗಡಿ ಹಾಕಿ ಹೋಗ್ತೀನಿ ಇಲ್ಲಿ. ಸೊ ಭಾಳಷ್ಟು ಅಟ್ಯಾಚ್ಮೆಂಟ್ ಐತಿ ನಿಮ್ಮ ಊರಿಂದ. ಇವತ್ತು ನಿಮ್ಮ ಊರಿಗೆ ಬಂದ ಭಾಳ ಖುಷಿ ಆಯ್ತು ಮಾಮ ಅವ್ರೆ. ಸೊ ನಿಲ್ಲೆ ನಿಲ್ಲ, ಯಾಕೆ ಬೆಂಕಿ ಬೆಂಕಿ ಹಚ್ತೇವೆ ನೋಡಿ ಬೆಂಕಿ ನಿಲ್ಲ ಆಟ ಒಂದು ಐದು ನಿಮಿಷ ಮೊದ್ಲ ಜುನುಗುಡ್ ಸಾತನು ಎಲ್ಲಿ ಕೆಲ್ಲರ್ ತಂಡಿ ಹತ್ತದ ಬಟ್.
ನವ ನವರಂಧ್ರಗಳು.
ಹಾಂ, ಸೊ ಇವತ್ತು ನಿಮ್ಮ ಊರಿಗೆ ಬಂದು ಭಾಳ ಖುಷಿ ಆಯ್ತು ರೀ. ಇವತ್ತೇನೋ ಒಂದು ಮೀಡಿಯಾ ಮುಖಾಂತರ ಸಣ್ಣ ಪುಟ್ಟ ನಾವು ಹೆಸರು ಮಾಡಿದ್ವು. ಇವತ್ತು ಇಲ್ಲಿಂದ ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ಎಲ್ಲರ ಕಾರ್ಯಕ್ರಮಕ್ಕೆ ಹೋದ್ವು, ಶೂಟಿಂಗ್ ಹೋದ್ವು, ಎದಕ್ಕಾರ ಹೋದ್ವು ಅಂದ್ರೆ ನಮಗೆ ನೀವು ಬೆಳಗಾವಿ ಜಿಲ್ಲೆ ಗೋಕಾಕದವ್ರು ಲಪಂಗ ರಾಜ ಅಂತಾರಂತ ಅವ್ರು ಏನಾರು ನಮ್ಗೆ ಗುರುತಿಸ್ದಾಗಾದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ಅಮ್ಮಗೋರ್ಯ. ಯಾಕಪ್ಪ ಅಂದ್ರೆ ನಾವೇನೋ ಒಂದು ರೀಲ್ಸ್ ಮಾಡ್ತೀವಿ, ಯೂಟ್ಯೂಬ್ದಾಗ ವಿಡಿಯೋ ಮಾಡ್ತೀವಿ, ನೀವು ಅದನ್ನ ವಿಡಿಯೋ ನೋಡಿ ಮತ್ತೆ ನಾಲ್ಕು ಮಂದಿಗೆ ಶೇರ್ ಮಾಡಿದಾಗ ಬಾಯಿ ಬಂದ್ ಮಾಡ, ಬಾಯಿ ಬಂದ್ ಮಾಡ, ಒಯ್ತೆ ನೋಡಕಿನ.
ಏ ರಾಜು ಅಣ್ಣಗೆ ಜೈ.
ಹಾಂ, ಬಾ ಬಾ ನೋ, ಇಲ್ಲಿ ಬಾನ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮುಂದೆ ಬಾ. ಅವನ್ ಕೈ ಮಾಡಟ್ ಹೇಳ ಮ್ಯಾಲೆ ಹೇಳ, ಸಮಾಧಾನ ಆತು. ಒಯ್ಯಕಿನ ಬೆಳಿಗ್ಗೆ ನ್ಯಾರೆ ಮಾಡ್ಸೆ ಕಳ್ಸಕ್ಕೆ ಎಷ್ಟು ಬರಿಗೆ ಇಟ್ರು. ಆ ಅಲ್ಲಿ ಅದಪ್ಪ ದಗದ ಏಳಂತೆ ಎಂಟನಂತೆ ದಾಟ್ ಬರ್ರಿ, ಎರಡೆರಡು ಮೊಬೈಲ, ಮೊಬೈಲ್ದಾಗ ಹತ್ತತ್ತು ವಿಡಿಯೋ ನಿಮ್ಮ. ಏ ಅಲ್ಲ ದಗದಲ್ಲಿ ಏನ್ ಮಾಡಾಕ್ ಬರ್ದಲ್ರಿ, ಹಬ್ರೇಡ್ ಕಾಲ.
ಯಾವ ವಿಡಿಯೋ
ಒಂದು ಟೈಮ್ ಇತ್ತು ಕಾಯಿನ್ ಬಾಕ್ಸ ಕಾರ್ಡ್ಲೆಸ್ಸ, ಒಂದು ಓನ್ಯಾಗ ನಾಲ್ಕು ಫೋನ್ ಇರ್ತದ್ದು, ಅದು ಬೆನ್ನಿ ಹಚ್ಬೇಕು. ನಮ್ಮ ಕಾಕ ಫೋನ್ ಹಚ್ಚ ನೋಡ್ರಿ. ಈಗೆಲ್ಲ ಕಾಲ ಮುಗೋದೈತಿ. ಎರಡೆರಡು ಮೊಬೈಲ್ ಯಾಕಂದ್ರೆ ಒಂದು ಮನಿಗೆ ಒಂದು ಮನಿಗೆ ಮಾತಾಡಕತ್ತ, ಒಂದು ಅಕ್ಕಿಗೆ ಮಾತಾಡಕತ್ತ. ಹ್ಞೂ ಅಕ್ಕಿ ಸಂಬಂಧ ಒಂದು ಪರ್ಸನಲ್ ಕೊಟ್ಟಿರ್ತಾರೋ, ಅದು ಮೊಬೈಲ್ಗೆ ಎಷ್ಟು ಬರಿಗೆಟ್ಟು ಅಂದ್ರೆ ನಾವು ಈ ಲೆವೆಲ್ಗೆ ಅಡಿಕ್ಟ್ ಆಗಿಬಿಟ್ಟು ಮೊಬೈಲ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ನಮ್ಮ ಕೈಯಾಗ ಮೊಬೈಲ ಬಾಯಾಗ ಗುಟ್ಕಾಲ್ದ ಸಂಡಾಸ್ಕು ಹೋಗಲ್ಲ ನಾವು. ಹಾಂ, ಅದನ್ನ ತಿಂದಾಗ ನಮಗೂ ಅಲ್ಲಿ ಅಷ್ಟು ಕೆಲಸ ಸುದ್ದ ಆಕೈತಿ.
ಬರಂಗಿಲ್ಲ ಬರಂಗಿಲ್ಲ ಬರಂಗಿಲ್ಲ.
ಅದು ಮತ್ತು ಮೊಬೈಲ್ ಇರ್ಬೇಕಲ್ಲಿ ಜೋಡ, ಅದು ಮತ್ತು ವಿಡಿಯೋ ಅಲ್ಲಿ ಒಳಗೆ ಹೆಂಗೆ ನೋಡಪ್ಪ, ಸೌಂಡ್ ಕಡಿಮೆ ಇಟ್ಟು ಬಾಗಲ ಹಾಕಿ ಸಂಡಾಸ್ ಕೂತು ಚಾಲು ಮಾಡಿರ್ತಾರೆ ಹಿಂಗೆ. ಹಾಂ, ನೀನೇನು ಒದರಾಕೈತಿ ಅಪ್ಪ? ತೆಳಗ್ ಕೂತು ಮೊಬೈಲ್ ಸೌಂಡ್ ಕಡಿಮೆ ಇಟ್ಟು ಚಾಲು, ಮ್ಯಾಗ ರೀಲ್ ಚಾಲು, ತೆಳಗ್ ದಗದ್ ಚಾಲು. ನಮ್ಮ ಈ ಲೆವೆಲ್ಗೆ ಹೊಂಟೈತಿ. ಆದ್ರ ಒಂದು ಮಾತ, ಇಲ್ಲಿ ಸಣ್ಣ ಹುಡುಗರು ಮ್ಯಾಳ ಐತಿ. ನನ್ನ ವಿಡಿಯೋ ನೋಡೋದು ಜಾಸ್ತಿ ಗೋವಾ ರೋಡ್ ಯಾರ್ಯಾರು ನೋಡಿದಪ್ಪ? ಸುಮ್ಮನೆ ಇವತ್ತಿನ ಇಲ್ಲಿ ಕಾರ್ಯಕ್ರಮಕ್ಕಂತ ಬಂದಿಲ್ಲ, ಅಣ್ಣನ ಹುಟ್ಟುಹಬ್ಬದ ನಿಮಿತ್ತವಾಗಿ ಬಂದೆ. ನಾನು ಹಂಗ ಒಂದು ಮಾತು ಹೇಳ್ತೇನೆ. ನನ್ನ ಗೋವಾ ರೋಡ್ ವಿಡಿಯೋ ಮಾಡ್ತಾಗ ಹಿಂಗೆ ತಂದ್ಯಾಗ ನನ್ನ ಟೀಮ್ ಕರ್ಕೊಂಡು ಅಲ್ಲಿ ಅಲ್ಲಿ ಸಾಲಾಗಿಲ್ಲ ಮಾಡಿ ಒಂದು ಅರವತ್ತು ಸಾವಿರ ರೂಪಾಯಿ ಬಜೆಟ್ದಾಗ ಏನು ಹಾಕೋತಿ ದೇವ್ರ, ಒಂದು ಕತಿ ಬರ್ದೀನಿ, ಏನೋ ಹುಡುಗರು ಇಷ್ಟ ಆಕೈತಿಲ್ಲ, ಒಂದು ಮಿಲಿಯನ್ ಹೋದ್ರೆ ಸಾಕಂತೇಳಿ ಒಂದು ಖುಷಿಲಿ ಮಾಡೀನಿ ಅದನ್ನ. ಅದು ಇವತ್ತು ಹನ್ನೊಂದು ಮಿಲಿಯನ್ ಹೋಗೈತಿ ಯೂಟ್ಯೂಬ್ದಾಗ. ಉಪೇಂದ್ರ ಅವರ ಮಿಸಸ್ ಪ್ರಿಯಾಂಕಾ ಮೇಡಮ್ ಅವ್ರ ಹತ್ರ ಅವಾರ್ಡ್ ಭವ್ಯ ಅವರು ನಮಗೆ ಅವಾರ್ಡು ಕೊಟ್ಟರು ಹುಬ್ಳ್ಯಾಗ ಕರೆಸಿ ಬೆಸ್ಟ್ ಡೈರೆಕ್ಟರ್ ಅಂತೇಳಿ. ಸೊ ಇವತ್ತು ಮೀಡಿಯಾ ಮುಖಾಂತರ ಭಾಳಷ್ಟು ಕಲಾವಿದರು ನಾವು ಹೊರಗೆ ಬಂದು ಇವತ್ತು ಜಾನಪದ ಕಲಾವಿದರಾತು ಪರ್ಸು ಅನ್ನ ನಿಂದೆ ನೀತಿ ಮಾಡಕೈತೆ ಗೊಳವನಿ. ಹಾಂ, ಭವನ ಬಂದಾಳ ನೋಡಕಿನ ಆಕೆ ಇಲ್ಲ, ಮತ್ತೆ ಕ್ಯಾಮ್ರಾ ಚಾಲು ಐತಿ ಇಲ್ಲಿ. ಇಲ್ಲ ನೀ ನಾಚಬೇಡ, ಗಂಡಸರ ಹ್ಞೂ ಹ್ಞೂ ಅಂತೀರ. ಹಾಂ, ಸೊ ಇವತ್ತು ನಾವು ಇವತ್ತು ಸಣ್ಣ ಸಣ್ಣ ಕಲಾವಿದ್ರ ಒಂದು ಏನೋ ಸಣ್ಣ ಪುಟ್ಟ ಹೆಸರು ಮಾಡಿವಂದ್ರೆ ನಿಮ್ಮ ಪ್ರೀತಿ ವಿಶ್ವಾಸ, ಇಂಥದ ಪ್ರೀತಿ ವಿಶ್ವಾಸ ಎಲ್ಲ ಕಲಾವಿದ್ರ ಮ್ಯಾಗ ಇರಲಿ. ಇವತ್ತು ನಮ್ಮ ಜಿಲ್ಲೆ ನಮ್ಮ ತಾಲೂಕದಾಗ ಭಾಳಷ್ಟು ಕಲಾವಿದ್ರು ಇರ್ತಾರೆ. ಏನೋ ಮನಿ ಪರಿಸ್ಥಿತಿ ಅನಿವಾರ್ಯ ಪರಿಸ್ಥಿತಿ ಅಲ್ಲೇ ಸಿಕ್ಕೊಂಡ್ ಸಾತಾವು. ವಿಶೇಷವಾಗಿ ಹುಡುಗಿಯರ ಗದ್ದಲ್ದಾಗ ಭಾಳ ಸಿಕ್ಕೊಂಡಾರ ಹುಡುಗರ. ಹಾಂ ನೋಡ್ರಿ, ನೀವು ನಮ್ಮ ಕಡೆ ಜಾತ್ರೆ ಮದುವೆ ನೋಡ್ಬೇಕು, ಎಷ್ಟು ಚೀಸ್ ಹಾಕೋಪ್ಪ ಅಂದ್ರೆ ಜಾತ್ರೆಯಾಗ ನೋಡ್ಬೇಕು ನೀವು. ಒಂದು ಮುನ್ನೂರು ರೂಪಾಯಿ ಎಲ್ಲಾರ ಹುಡುಕ್ಯಾಡಿ ತಂದು ಆಕಿಗೆ ನಕ್ಲೇಸ್ ತರ್ತಾನ. ಡೂಪ್ಲಿಕೇಟ್ ನಕ್ಲೇಸ್ ಸಿಗ್ತಲ್ಲ ಜಾತ್ರೆಯಾಗ, ಅದು ನಕ್ಲೇಸ್ ತಗೊಂಡು ಬಂದು ಹುಡುಗಿ ಹೇಳ್ತಾನೆ, ಆ ನಕ್ಲೇಸ್ ಹಾಕೋಬೇಕು ನೀ. ಹಾ, ಮನ್ಯಾಗ ಹತ್ತು ರೂಪಾಯಿ ಹಾಲಿನ ಪ್ಯಾಕೆಟ್ ಕೊಡಂಗಿಲ್ಲ ನೀವು ಕಿಸ್ಬಾನ್ಯ. ಆಕಿಗೆ ನಕ್ಲೇಸ್ ತಂದು ಕೊಡ್ತಾನು. ಈ ವರ್ಷ ಇವ್ ನಕ್ಲೇಸ್ ಹಾಕೊಂಡು ಮುಂದಿನ ವರ್ಷ ಮತ್ತೊಬ್ಬ ಜಾತ್ರೆಯಾಗ ಕೈ ಹಿಡ್ಕೊಂಡು ಹೋಗಿ ಬಿಡ್ತಾಳೆ ಆಕಿ. ಆ ಮುಂದಿನ ವರ್ಷ ಜಾತ್ರೆಯಾಗ ಕೈ ಹಿಡ್ಕೊಂಡು ಪರ್ಸು ಅನ್ನೊಂದು ಹಾಡ ಹಾಡುದ್ ನಾವ ಮರತಿ. ಹಾ, ಹಿಂಗ ಹಾಕವ್ ಮಮ್ಮ ಬರೇ ಜೀವನದಾಗ ಮೊದಲು ಏನಾರ ಗುರಿ ಇಟ್ಕೋರ್ನು. ಮೊದಲು ಫಸ್ಟ್ ಆಫ್ ಆಲ್ ನಮ್ಮ ತಲೆಯಾಗ ನಮ್ಮ ಫ್ಯಾಮ್ಲಿ ಇರ್ಬೇಕು, ಅವ್ವ ಅಪ್ಪ ಊರಿನ ಹೆಸರು ತರಬೇಕು, ಕಬಡ್ಡಿ ಆಡ್ತನು, ಮಿಲ್ಟ್ರಿ ಹೋಗ್ತಾನು, ಇಂಥವು ಏನಾರ ತಲೆಯಾಗ ಇಟ್ಕೋರಿ. ಹಾ, ಯಾಕಪ್ಪ ಅಂದ್ರ ಹುಲಿ ನಿನ್ನಂಗೆ ಇರ್ತಾರ ಹುಡುಗರ. ಮೂರು ರೂಪಾಯಿ ಬ್ಲೇಡ್ ತೊಗೊಂಡೇನಿ I love you ಹೋಗ್ತೇವೆ ಹರ್ಕೊಲತ್ತ, ಎಲ್ಲಿ ಹರ್ಕೊರವ? ಹಾ, ಆಲ್ರೆಡಿ ಹರ್ದೈತಿ. ಸೊ ಅಂಥವೇನಿಲ್ಲ. ಈಗ ಮೊದ್ಲಿನಂಗೆ ಲವ್ ಸ್ಟೋರಿಗಳು ಇಲ್ಲ ಮಾಮಗೋರ್ಯ. ಕೊಡ್ಲಿ ಕುರುಪಿ ಹಾಡ್ ಹಾಡ್ಯಾರು ಇವನ ಮದುವೆ ಮಾಡ್ಕೋತಾನಂತ ಕೈ ಹಿಡಿದು ಗೈಚಿ ನೀನು ಹುಡುಗಿಯರ ಮೊದಲು ಇತ್ತು. ಈಗ ಹಂಗಿಲ್ಲ, ಒಂದು ಪಟ್ಟಾಲಿ ಬೀತಂದ್ರೆ ಯವ್ವಾ!
ಎಲ್ಲ ನಿಮ್ಮ ಮ್ಯಾಲ ಹಾಕಿ ನಿಮ್ಮನ್ನ ಕಾಲ ಮೇಲೆ ಬೈಟ್ ಹೋಗಿ ಬಿಡ್ತಾರು. ಸೊ ಮೊದಲು ಜೀವನದಾಗ ಏನಾರು ಗುರಿ ಇಟ್ಕೋರಿ, ಬೆಳೀರಿ, ಆಮೇಲೆ ಆಕೆ ಆಕೆ ಬರ್ತಾಳೆ. ಇವತ್ತು ಮತ್ತೊಬ್ಬಾಕಿ ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಜಾನಪದ ಯಾರ್ಯಾರು ಕೇಳ್ತ್ರಿ ಇಲ್ಲಿ? ಸೊ ಅದು ನಾ ಅದನ್ನ ಹೇಳತ್ತೀನಿ ಫಸ್ಟಕ್ಕೆ. ಯಾಕಪ್ಪ ಅಂದ್ರೆ ನಾವು ಸಿನಿಮಾ ಹಾಡುಗಳು ಮರ್ತು ಬಿಟ್ಟು ಜಾನಪದ ಹಾಡುಗಳ. ಈಗ ನಮ್ಮ ಕಾರ್ ಗಡಿ ಬರ್ತನಾಗ ಒಂದು ನಾಲ್ಕೈದು ಹುಡುಗರು ಬೆನ್ನು ಹತ್ತಿರಿ ನಮ್ಗೆ. ನನಗೆ ಅವ ಎಣ್ಣೆ ಮೇಲೆ ಎಣ್ಣೆ ಅಂದ. ಹಾ ನೋಡ ಅವ ಎಟ್ ನಗತಾನ ನೋಡಿ, ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ. ಹಾ ಹಿಂಗಾಕಾವ್ ಮೀಡಿಯಾ ಇದಕ್ಕೆ ಅಂತಾರ ಹುಡುಗರ. ನನ್ನ ಕೆಲವೊಂದು ಡೈಲಾಗ್ಗಳು ನೀವು ಭಾಳಷ್ಟು ಕೇಳೀರಿ, ಎಲ್ಲ ಡಬಲ್ ಮೀನಿಂಗ್ ಡೈಲಾಗ್. ಬಟ್ ಪೂರಾ ಅಂತೂ ನಾ ಹೇಳಿಲ್ಲ, ಅರ್ಧಕ್ಕೆ ನಿಲ್ಸಿರ್ತೀನಿ ಅಲ್ಲೇ. ಹಾಂ ಸೊ ಅಂಥ ವಿಡಿಯೋಗಳು ಡಿ ಜೆ ಮಾಡಿ ಮಾಡಿ ಅದಕ್ಕೆ ಇದಕ್ಕೆ ಜೋಡಿಸಿರ್ತಾರು. ಬಟ್ ಅಂಥ ವಿಡಿಯೋಗಳು ಅಂಥ ಡೈಲಾಗ್ಗಳು ಅಲ್ಲೇ ಕೇಳಿ ಅಲ್ಲೇ ಬಿಡುತ್ತೆ ಬರ್ರಿ. ಯಾಕಂದ್ರೆ ಮಂದಿ ಮೇಲೆ ಪ್ರಯೋಗ ಮಾಡಬೇಡ್ರಿ, ಜಗಳಕ್ಕೆ ಮೂಲ ಆಕಾವ. ಯಾಕಪ್ಪ ಅಂದ್ರೆ ಒಂದು ಕಡೆ ಆಗೈತಿ ಹಿಂಗೆ. ಏನು ಆತಪ್ಪ ಅಂದ್ರೆ ಒಂದು R C B part one part video ನೋಡಿರ್ಬೇಕು ನೀನು, ಆರ್ ಸಿ ಬಿ ಡಾನ್. ಅದನ್ನು ಸ್ಕ್ರಿಪ್ಟ್ ಬರ್ಕೋತ ಕೂತೀನಿ. ಒಬ್ಬ ಊರಿನ ಚೇರ್ಮನ್ರ ಫೋನ್ ಹಚ್ಚಿರ ನನಗೆ, ಲಪಂಗ ರಾಜ ಏನಪ್ಪ? ಹ್ಞೂ ರೀ ಸರ್. ಏ ಆ ಸೊಳ್ಳೆ ಮಗನ ಸಣ್ಣ ಹುಡುಗರ ಕೆಡ್ಸಾತಿ ಅಂದ್ರೆ. ಯಾಕ್ರಿ ನಾ ಏನು ಮಾಡಿ ಏನಿ? ನಮ್ಮ ಊರಾಗ ಒಂದು ಘಟನೆ ಆಗೈತಿ. ಏನಾಗೈತ್ರಿ? ಇಟ್ಟ ಸಣ್ಣ ಹುಡುಗ ಸಾಲ್ಯಾಗ ಅಭ್ಯಾಸ ಮಾಡಿಲ್ಲ, ಟೀಚರ್ ಕೈ ಕೈ ಬಡ್ದಾಳ, ಕೈ ಬಗ್ ಬಗ್ ಊರಲ್ಲೇ ಸಾಲಿ ಬಿಟ್ಟು ಹೋಗುತ್ನ್ಯಾಗ ಟೀಚರ್ಗೆ ಎಣ್ಣೆ ಮೇಲೆ ಎಣ್ಣೆ ಅಂದು ಓಡಿ ಹೋಗ್ಬಿಟ್ಟತ್. ಆ ಟೀಚರ್ಗೆ ಎರಡು ದಿನ ತಿಳಿದಿಲ್ಲ ಎಣ್ಣೆ ಮೇಲೆ ಎಣ್ಣೆ ಅಂದ್ರೆ ಏನು. ಆ ಪಾಲಕರ ಮೀಟಿಂಗ್ ಇರ್ತದಿತ್ತ. ಆ ಹುಡುಗನ ಅವ್ವ ಅಪ್ಪನ ಕರಿಸಿ ಕೇಳತ್ತಾಕಿ, ನಿಮ್ಮ ಹುಡುಗ ಮೈನ್ ಹೋಗ್ತಾ ಹೋಗ್ತಾ ಎಣ್ಣೆ ಮೇಲೆ ಎಣ್ಣೆ ಅಂದ, ಹಂಗಂದ್ರೆ ಏನ? ಈ ಯಾವ ಪಿಸರು ಹೇಳ್ಯಾನ ಆ ಪಿಸರು ನಾನ. ಸೊ ಹೋಳಿ ಹೇಳೋ ಉದ್ದೇಶ ಏನಪ್ಪಾ ಅಂದ್ರೆ ಡೈಲಾಗ್ಗಳು ಕೇಳಿ ಅಲ್ಲೇ ಬಿಡೋದು, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ. ಈಗ ಪರ್ಸೋನ್ ಅನ್ನೊಂದು ಹಾಡು ಫುಲ್ ಟ್ರೆಂಡಿಂಗ್ದಾಗ ಐತಿ, ನಡೂರಾಗ ಎಲ್ಲಿ ಅದ ಹಾಡಿದ್ ಹಾಡಿದಿಲ್ಲ ಅದನ್ನ ಏನ ಇಲ್ಲ. ಈಗ ಹಾಡ್ತಾನೆ, ಅದನ್ನ ಹಾಡ್ತಾನೆ, ಅದನ್ನ ಹಾಡಂಗೆ ಕೇಳಿರ್ಬೇಕು ನೀವು. ಕೆಲವೊಂದು ಸಾಹಿತ್ಯಗಳು ಬಿರ್ಸಿಗಿರ್ತಾವ, ಕೇಳಿ ರೋಚಿಗಿರ್ತೀವಿ ನಾವು. ಅದನ್ನ ಹಾಡ ಕೇಳಿ ಕೇಳಿ ನಮ್ಮ ಊರಾಗ ಒಬ್ಬ ಲವರ್ ಮನಿ ಮುಂದೆ ಹೋಗಿ ನಿಂತ, ನಿಮ್ಮಪ್ಪ ಡಾನ ಹೆಂಗಂದ. ಅವನ್ ಎಂಥ ಗಾಂಡು ಟೈಮ್ ನೋಡುವ, ಹುಡುಗಿ ಅಪ್ಪ ಕರೆ ಕರೆ ಡಾನ್ ಇದ್ದ. ಒಂದ್ ಐದಾರು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ, ಗಟ್ರದಾಗ ಹಾಕಿ ತುಳ್ಯಾಕೋತರು, ಚಡ್ಡಿ ಹಿಡ್ಕೊಂಡು ಓಡಾಡಕ್ ಚಾಲು. ಸೊ ಹೇಳೋ ಉದ್ದೇಶ ಏನ, ಮೀಡಿಯಾ ಮೀಡಿಯಾ ಆದಾಗ ಇರಲಿ, ಮಂದಿ ಮೇಲೆ ಪ್ರಯೋಗ ಮಾಡಕ್ ಹೋಗ್ಬೇಡ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ. R C B part one part three ಎಲ್ಲ ಎರಡೆರಡು ಮಿಲಿಯನ್ ಹೋಗ್ಯಾವ. ಅದ್ರಾಗ ಒಂದು ನಾಲ್ಕು ಲೈನ್ ಹಾಡಿನ ಮೈನ್ ಹರಿದೈತಿ ಪ್ಯಾಂಟ ಇಲ್ಲಿ ಎಲ್ಲಿ ಹಾಕ್ಯಾವ.
ತಂಡಿ ಐತೆ.
ಕಮಿಟಿಯಾರ ಒಂದ್ ಎರಡು ಕೌಂದಿ ಕೊಡ್ರಿ ಆಕಿ, ರಗ್ಗ ಕೌಂದಿ ಕೊಟ್ಟು. ಹಾಂ ಹಾಂ ಆರಾಮವ ಚಾ ತರ್ಸುನು. ಹಾಂ ತಂಡಿ ಹತ್ತದ ಅವಲಕ್ಕಿಗೆ. ಅಕ್ಕಿ ಅದಾಳ ವಿಡಿಯೋದಾಗ ಹಾಡ್ಯಾಳ ಚಂದಂಗೆ. ಅಕ್ಕಿ ನನ್ನ ಕುಡಿ ಒಂದು ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡಿ ಬಿಡ್ತು. ಹಾಡ್ನ ಎದ್ದು ಬಾಬಾಯ್.
ಈಗ ಹಾಡು ಹಾಡ್ದಾಗ ಏನೋ ಬಗರಿ ಅರ್ಥ ಇಲ್ಲ, ಇದಕ್ಕ ಮೊಬೈಲ್ ತನ ಹುಚ್ಚತನ ಮೀಡಿಯಾ ಅಂತಾರ. ಈಗ ಹಾಡ ಹಾಡ್ತಾನವ ಏನಾರ ಅರ್ಥ ನಿಮ್ಗೆ ತಿಳಿದ್ರೆ ಹೇಳ್ರಿ, ಆಮೇಲೆ ನಮಗ ಹಾಡ್ಬೈ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ್ನು ಸಾಕ ಗುಕಾಕ ಕರ್ದಂಟ ಬಿಟ್ಟಿದಿ ದಾಡಿ ಹಿಡಿಸಿದಿ ರಾಡಿನ ಚಂದ ನಿನ್ನ ಬಾಡಿ.
ಯಾವಸ್
ನೀ ಅದಿಯ ಗಿಚ್ಚ ಹಿಡಿಸೀದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ,
ಯಾವಸ್ ಯಾವಸ್
ಆಡ್ತೇನಿ ಮಟಕ ತಿಂತೇನಿ ಗುಟಕ ಉಗುಳ್ತೇನೆ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನೀವ ನನ್ನ ಲವರ್ ನಿಮ್ಮ ತಮ್ಮಂತೆಲೆ ಕಲ್ಮರಿ.
I love you ರೀ.
Thank you.
ಏನಾರ
ಹಾ.
ಐತಿ ಬಗರಿ ಹತ್ರ ಏನು ಇದಕ್ಕೆ ಅಂತಾರ ನೋಡ್ರಿ ಮೊಬೈಲ್ಗಳ, ಏನ್ ಮಾಡಾಕ್ ಬರ್ದಿಲ್ಲ. ಇಲ್ಲಿ ನಮ್ಮ ಟೀಮದ್ದು ಕೆಲವೊಂದು ಹುಡುಗರು ನೀವು ಆಲ್ಮೋಸ್ಟ್ ನನ್ನ ಜೋಡಿ ರೀಲ್ಸ್ ಮಾಡೋದಾಗ್ಲಿ ಯೂಟ್ಯೂಬ್ದಾಗ ದೊಡ್ಡ ದೊಡ್ಡ ಶಾರ್ಟ್ ಮೂವಿದಾಗ ನೋಡಿರ್ತೀರಿ. ಅಲ್ಲಿ ನೋಡು ಅವ್ರು ನೋಡು, ಅವು
ಅವ್ವ ನಾವ ಅಲ್ಲಿ
ಅವ್ ಹೆಂಗ ನಾಸ್ತಾ ನೋಡು. ಅವ್ಯ ಎದ್ದು ಬಾಯ್ಲಿ ಅಡ್ಡ ಅವ್ಯಾ ಬಿರ್ಗಟ್ಟಿಗೆ ಫಸ್ಟ್ ಟೈಮ್ ಬಂದು ಬಾರೋ ನೋಡ್ಲಿವಾ. ಅದನ್ನ ಹೇಳ್ತಡಿ ಅಪ್ಪ ನೆಲ್ಲ. ಏ
ತಂಡಿ ಐತೈತೆ.
ಈಗ ಲೈಟ್ ಐತೆ ಕಾಣತಾನ ನಾವು ಇಲ್ಲ ಬಾ, ಕಾಣಂಗಿಲ್ಲ. ಇಲ್ಲಾಂದ್ರ ಹೆಂಗೈತಿ ಇಲ್ಲ ನನ್ನ ಜೋಡಿ ವಿಡಿಯೋದಾಗ ನೋಡಿರ್ತೀರಿ ಅಭಿಷೇಕ್ ಅಂತ ಇವನ್ ಹೆಸರ. ಇವೇನು ಕೂದ್ಲು ನೋಡತ್ತೀರಿ, ಕೂದ್ಲ ಪುಡಾರಿ ಕಸ ಅಲ್ಲ ಇದು. ಇಲ್ಲ ಏನು ಯಾಕೆ ಮಾಡತ್ತಿ? ಸೊ ಭಾಳ ಚಲೋ ನೋಡಾಕಟ್ ರಾವ್ ಅದಾನ ಕರೆ, ಚಲೋ ಹುಡುಗ ಅದಾನ್ರಿ, ಆದ್ರೂ ಒಳಗೆ ಬರಿಗೆಟ್ಟನ್ ಹಂಗೇನಿಲ್ಲ. ಸೊ ಇವ್ರ ಊರಾಗ ಇವ ಏಳು ಗಂಟೆ ನಂತರ ಬ್ಯಾನ್ ಅದಾನ್ರಿ, ಹೊರಗೆ ಅಡ್ಡಾಡಕ್ ಬಿಡುದಿಲ್ಲ ಇವನು. ಮೊನ್ನೆ ಬೇಲ್ ಮ್ಯಾಲೆ ಬಿಡ್ಸ್ಕೊಂಡ್ ಬಂದಿನ ಇವನ. ಒಳಗೆ ಹೋಗಿದ್ದೀನಿ, ಒಳಗೆ ಯಾಕೆ ಹೋಗಿದ್ದ ಇದನ್ನು ಕೇಳ್ರಿ. ಯಾಕಂದ್ರೆ ಸಂಜೆ ಏಳು ಏಳುವರೆ ಮುಂದೆ ಗಟ್ರದಾಗ ದಂಡಿಗೆ ಸಂದ್ರ್ಯಾಗ ನಿಂತು ರೀಲ್ಸ್ ಮಾಡತ್ತಿದ್ದ. ಎರಡು ಹುಡುಗರು ಸಣ್ಣ ಹುಡುಗರು ನೋಡಿ ಎದೆ ಹೊಡ್ಕೊಂಡು ಕಲಾಸ ಅದು. ಅವಾಗ ಜೈಲಿಗೆ ಹೋಗಿದ್ರು, ಈಗ ಬಂದಾರ ಇವ್ರು. ಅವ್ವ ಈಗ ಹೆಣ್ಣು ನೋಡಿ ಅಂತೇಳಿ ಒಂದು ಮೂರ್ನಾಲ್ಕು ತಿಂಗಳಾತು ನನಗೆ ಹೇಳ್ಯಾಳು. ಹೆಣ್ಣು ನೋಡಿಯಪ್ಪ ರಾಜು ನಮ್ಮ ಹುಡುಗ ಗಟ್ಟ ಹೇಳಲ್ಲೇ ಇವನು ಫೋಟೋ ಒಂದು ನಾಲ್ಕು ಮಂದಿಗೆ ಬೀಟ್ನ, ಅವ್ರು ನನಗೆ ಬ್ಲಾಕ್ ಮಾಡ್ರು. ಇನ್ನು ಅವರ ನನಗೆ ಬ್ಲಾಕ್ ಮಾಡ್ಯಾರ, ಇವಂಗೇನು ಹೆಣ್ಣು ಕೊಡ್ತಾರ ಅದು ನನಗೆ ಚಿಂತೆ ಹತ್ತೈತಿ. ಆದ್ರೆ ನೋಡ್ರಿ ಹುಡುಗ ಚಂದ ಅದಾನು. ಹಾ ಕಟ್ಟಿ ಕರಿ ಅದಾನ ಗಪ್ಪ ನಮ್ಮ ಕಟ್ಟಿ ಅಬ್ಬಾ ಆಕೆ ಬಾ. ಇವು ನಮ್ಮ ಕಾಶಿನಾಥ್ ಸಂಸದೇವ್ರ ತಮ್ಮ ಆಕಾಶ್ ಅಂತೇಳಿ. ತಲಿ ನೋಡ್ರಿ ಮಾಂಜರಿ ಇಟ್ಟಂಗೆ ಆಗೈತಿ.
ಹಾ, ಇಲ್ಲಿ ಹಿರಿಯ ಕಾಕ ಕಾಕ ನಿಮ್ಗೆ ಒಟ್ಟ ನಿಮಗೂ ವಿಚಿತ್ರ ಅನಿಸ್ತಿರ್ಬೇಕ್ರಿ ಇವು ಪ್ಯಾಂಟ, ಆ ಈಗಿನ ಗಾಡಿಗಳ ಈಗಿನ ಕಟಿಂಗ್ಗಳು ನೋಡಿ ನಿಮಗೂ ಒಟ್ಟು ವಿಚಿತ್ರ ಏನಿಲ್ರಿ. ಹಬರೇಡ್ ಕಾಲ್ರಿ ಜಗತ್ನಾಗ ಇನ್ನೇನ್ ದೇವ್ರು ಹುಡ್ಸ್ಯಾನ ಏನ್ ಮಾಡಾಕ್ ಹೋದಿಲ್ರಿ. ಈಗ ನಿಮ್ಮ ಕಾಲು ಬೇರೆ ಐತ್ರಿ ಕಾಕರಿ. ಈಗ ಎಂಬತ್ತ ತೊಂಬತ್ತ ವಯಸ್ಸಿನ ಮಂದಿ ಕಾಣುವಾರ ಶಾರ್ಟೇಜ್ ಆಗಿಬಿಟ್ಟಾರ. ಯಾಕಂದ್ರೆ ನಲ್ವತ್ತಕ್ಕಂದ್ರೆ ಸಿಕ್ಕಾಪಟ್ಟಿ ರೋಗ, ನಲ್ವತ್ತಕ್ಕಂದ್ರೆ ನಮ್ಗೆ ಸಿಲಿಂಡ್ರ್ ಹೇಳಲ್ಲ, ಮನ್ಯಾಗ ಎಳ್ಕೊಂಡು ಹೋಗೋದಾಗೈತಿ. ನಲ್ವತ್ತೈದು ಐವತ್ತಂದ್ರೆ ಚೀಟಿ ಹಾಕೊಂಡು ಸ್ಟೇಟಸ್ ಹಾಕೊಂಡು ಹೋಗಿ ಬಿಡುದು. ಹಬರೇಡ್ ಕಾಲ್ ಐತಿ. ಯಾಕಂದ್ರೆ ಗಾಡಿಗಳು ನೋಡ್ತಿರ್ಬೇಕು ನೀವು. ನಮ್ಮ ನಿಮ್ಮ ಕಾಲ್ದಾಗ ರೀ ಮೇವ್ ಗಿವ್ ತರಾಕ ಏನ್ ಮೇಟಿ ಸುಜುಕಿ ಗಾಡಿ ಇರ್ತೈತಿ ರೀ. ಈಗೆಲ್ಲ ಈಗ ಹುಡುಗರು ಹೊಡಿತಾವ ಗಾಡಿ ಹೆಸರು ಏನ ಹಾ ಹಾ ಎನ್ ಎಸ್ ಪಲ್ಸರ ಇಟ್ಟು ಚೀಸ್ ಗಾಡಿ ಅದಾವು. ಮನುಷ್ಯ ಅದ್ರ ಮ್ಯಾಲ ಕೂತಂದ್ರ ಪ್ಯಾಂಟ್ ತಳಗ ಮೂವತ್ತು ರೂಪಾಯಿ ಚೈಡಿ ಹೊರಗೆ ಬಂದಿರ್ತೈತಿ. ಆ ಕರಿ ಪ್ಯಾಂಟ್ ಹಾಕಿರ್ತಾರೋ, ಕರಿ ಮೊಣಕಾಲು ಹೊರಗೆ ಬಂದಿರ್ತಾವ. ಹಿಂಗೆ ಏನ್ ಮಾಡಾಕ್ ಬರ್ದಲ್ರಿ, ದೇವ್ರಿನ ಜೀವನ ಕೊಟ್ಟಾನ. ಆದಷ್ಟು ಐವತ್ತ ಅರವತ್ತ ಚೈನಾ ಮೊಬೈಲ್ಕಿಂತ ಅತ್ಯುತ್ತ ನಮ್ಮ ಜೀವನ ಐತಿ. ಈಗ ಹುಟ್ಟು ಹಬ್ಬದ ನಿಮಿತ್ತವಾಗಿ ಅಂತ ಹೇಳಿ ನಾಲ್ಕು ಮಾತು ಹೇಳ್ತೀನಿ ನಾನು. ನಮ್ಮ ಕಡೆ ಬಡ್ಡೆಗಳು ಇಂಥವ್. ಆ ಪರಿಬ ಇಲ್ಲ ಬಾ ಪರಿಬ, ನಿಂದಟ್ಟು ಮುಗಿಸೇ ಬಿಟ್ಟು ಬಾ, ಯಾವ್ದು ಬಾ. ಇವ ಪ್ರಭು ಅಂತ ಹೇಳ್ರಿ, ಭಾಳ ಒಳ್ಳೆ ಕಲಾವಿದ, ನನ್ನ ಜೋಡಿ ಟೀಮ್ದಾಗ ಇರ್ತಾನ. ಗೊತ್ತೈತ್ಲ? ಹೋಗಿದ್ದೆ ಅವನ ಜೋಡಿ ಸೈಟಿಗೆ. ನನ್ನ ಬಾಯಿ ಸುದ್ದಿಲ್ಲ ಯಾವ. ನೀ ಕೇಳಿ ಹೇಳಿದಲ್ಲಿ ನಾಲ್ಕು ಮಂದಿಗೆ, ನಾ ಹೇಳಿದ ಊರೆಲ್ಲ ಕೇಳ್ಸತ್ತ. ಹುಷಾರಿರ ಒಟ. ಇವನ್ ಎಲ್ಲೆಲ್ಲಿ ಕರ್ಕೊಂಡು ಹೋಗ್ಯಾನೋ ಕೆಲವು ಮಂದಿ ಕನ್ಫ್ಯೂಸ್ ಆಗಿಬಿಟ್ಟಾರ. ರಾಜು ಅಣ್ಣ ಇವು ಒರಿಜಿನಲ್ ಡೂಪ್ಲಿಕೇಟ್ ಯಾರಿಗಾರ ಡೌಟ್ ಐತಿ ಜೈಗಿ ಬಸ್ ಸ್ಟ್ಯಾಂಡ್ ಮಟ್ಟ ದರ ದರ ಎಳ್ಕೊಂಡು ಹೋಗಿ ನೋಡ್ಬೋದು ನೀವು. ಆಮೇಲೆ ಭಾಳಷ್ಟು ಮಂದಿ ನನಗೆ ಕೇಳ್ತಾರ, ರಾಜು ಮಾಮ ಅವನು ಕೂಲ್ ತಲ್ಯಾಗ ಅಟ್ಟ ಹಂಗ ಎಲ್ಲ ಕಡೆ ಹಂಗ ಅಂತೇಳಿ. ಓಕೆ, ಎಲ್ಲ ಸಣ್ಣ ಸಣ್ಣ ನಮ್ಮ ಒಂದು ಲೆಕ್ಕಕ್ಕೆ ಕಲಾವಿದ್ರು ಅದಾರ, ಎಲ್ಲಾರನ್ನ ಹಾರೈಸ್ರಿ ಬೆಳೆಸ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಭಾಳ ಖುಷಿ ಆತ್ರಿ ಇನ್ನು ಬರ್ಡೇ ಬಗ್ಗೆ ಅಂತ ಹೇಳತ್ತೀನಿ. ಬರ್ಡೇಗಳ ಮೊದಲು ಒಂದು ಟೈಮ್ ಇತ್ತು, ದೊಡ್ಡ ದೊಡ್ಡ ಸಾವುಕಾರಗಳು ಮನ್ಯಾಗ ಬರ್ಡೇ ಹಾಕಿದ್ದು ಕೇಕ್ ತಿನ್ನೋ ಆಸೆಗೆ ನಾವು ಅಲ್ಲಿ ಹೋಗಿ ನಿಲ್ತಿದ್ದಿಂಗ. ಈಗ ನಮ್ಮ ಸೈಡ್ ಬರ್ಡೇಗಳಂದ್ರೆ ಹೆಂಗೆ ಆಗಿಬಿಟ್ಟವಪ್ಪ ಅಂದ್ರೆ ತಿಂಡಿಲೇ. ಆ ಹಿಂಗೆ ಟ್ರೈನ್ ಡಬ್ಬಿಗತಿ ಸ್ಟೇಟಸ್ ನೋಡಬೇಕು ರೌಂಡ್. ಆ ಇನ್ನು ದೋಸ್ತಿ ಒಳಗೆ ಐದು ಸಾವಿರ ಹತ್ತು ಸಾವಿರ ಉದುರಿ ಇಸ್ಕೊಂಡಿರ್ತವು, ಸ್ಟೇಟಸ್ ಹಾಕ್ಲಿಕ್ಕೆ ಜಗಳ ಬೇರೆ. ಮತ್ತೆ ಯಾಕೆ ನೀ ಯಾಕೆ ಹಾಕಿದ ರೊಕ್ಕ ತಾನ ಒಳ್ಳೆ ಈ ಲೆಕ್ಕಕ್ಕ ಇನ್ನೇನು ಮಾಡಕ್ ಬರಲ್ಲ. ಟ್ರೆಂಡಿಂಗ್ದಾಗ ಏನೇನು ಇರ್ತಾವ ಎಲ್ಲ ಜಕ್ಕೊಂತ ಹೋಗ್ಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಭಾಳಷ್ಟು ಡೈಲಾಗ್ಗಳು ಕೇಳಿರಿ, ಎಲ್ಲ ಇನ್ಸ್ಟಾಗ್ರಾಮ್ದಾಗ ಕೇಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. Thank you, thank you, thank you.